ತುಂಬ ಮೃದುವಾದಂತಹ ಅನ್ನದಿಂದ ಮಾಡುವ ಶಾವಿಗೆ ಮಾಡಿದ್ದೀನಿ ನೋಡಿ ತುಂಬ ಟೇಸ್ಟಿಯಾಗಿರುತ್ತೆ ಎಷ್ಟೊಂದು ಸ್ಮೂತಾಗಿರುತ್ತೆ ಗೊತ್ತಾ ಇದು ಹಾಗೂ ಇದರ ಜೊತೆಗೆ ಒಂದು ರಸವತ್ತಾದ ಪಲ್ಯ ತರಕಾರಿ ಪಲ್ಯ ಹಾಗೂ ಕಾಯಿ ರಸ ಇಷ್ಟನ್ನು ಮಾಡ್ತಿದ್ದೀನಿ ಕ್ವಿಕ್ಕಾಗಿ ಮಾಡ್ತೀನಿ ಬೇಗ ನೋಡ್ಕೊಂಬರೋಣ ಬನ್ನಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಇದಕ್ಕೆ ಒಂದು ಕಪ್ ಪೂರ್ತಿಯಾಗಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ ಬೌಲು ನೋಡಿ ಯಾವುದು ಕಪ್ಪಲ್ಲಾದ್ರು ತಗೊಳ್ಳಿ ಅಥವಾ ಬೌಲಲ್ಲಾದರೂ ತಗೊಳ್ಳಿ ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲೆಲ್ಲ ತೊಗೊಳ್ಳಿ ತುಂಬ ತುಂಬಿದ್ದೆ ಅನ್ನ ಅಷ್ಟನ್ನು ತೊಗೊಂಡಿದ್ದೀನಿ ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇದಕ್ಕೆ ಇದನ್ನು ಇವಾಗ ರುಬ್ಕೊಂಡು ಬರ್ತೀನಿ ಗಟ್ಟಿಯಾಗಿ ರುಬ್ಬಿ ತುಂಬ ನೀರು ಹಾಕ್ಬಾರ್ದು ಇದಕ್ಕೆ ಗಟ್ಟಿಯಾಗಿ ರುಬ್ಕೋಬೇಕು ಸ್ವಲ್ಪ ನೀರು ಹಾಕಿಬಿಟ್ಟು ಈ ಹದಕ್ಕೆ ರುಬ್ಕೊಂಡಿದ್ದೀನಿ ನೋಡಿ ನೋಡಿ ನುಣ್ಣಗೆ ಇದನ್ನು ರುಬ್ಕೊಂಡು ತಂದಿದ್ದೀನಿ ಅಗಲವಾದ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ಇದಕ್ಕೆ ಈ ಮಿಕ್ಸಿಗೆ ಹಾಕ್ಕೊಂಡಲ್ಲ ಅನ್ನ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ ನೋಡಿ ಈ ಹದಕ್ಕೆ ರುಬ್ಕೊಳ್ಳಿ ತುಂಬ ತೆಳುವಾಗಿ ಬೇಡ ಒಂದು ಬೌಲ್ನಲ್ಲಿ ಅದೇ ಬೌಲು ಅನ್ನ ಯಾವ ಬೌಲಲ್ಲಿ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಪೂರ್ತಿಯಾಗಿ ಹಿಟ್ಟು ತೊಗೊಂಡಿದ್ದೀನಿ ನೀವು ಯಾವ ಪ್ರಮಾಣದಲ್ಲಿ ಬೇಕಾದ್ರೂ ಹಿಟ್ಟು ಅನ್ನ ತೊಗೋಬೋದು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಹಾಕ್ಕೊಂಬಿಟ್ಟು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಕಪ್ ಪೂರ್ತಿಯಾಗಿ ಇದಕ್ಕೆ ಬೇಕಾಗುತ್ತೆ ಸೊ ಸ್ವಲ್ಪನೇ ಹಾಕೊಂಡು ನಾನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ನೀವು ತಗೊಂಡಿರೋ ಅನ್ನಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಗಟ್ಟಿಯಾಗೋ ತನಕ ನಾನಿಲ್ಲಿ ಒಂದು ಕಪ್ ತಗೊಂಡಿದ್ದೆ ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟು ಅದು ಪೂರ್ತಿಯಾಗಿ ಹಿಡಿತಾ ಇದೆ ನೋಡಿ ಒಂದು ಕಪ್ ಅನ್ನಕ್ಕೆ ಒಂದು ಕಪ್ಪು ಹಿಟ್ಟು ಈ ಲೆಕ್ಕದಲ್ಲಿ ತಗೊಂಡ್ರೆ ಆಯಿತು ಒಂಚೂರು ಹೆಚ್ಚು ಕಡಿಮೆ ಆದರೆ ಹಿಟ್ಟನ್ನು ನೀವು ಹಾಕೋಬೋದು ಅದಕ್ಕೆ ಸ್ವ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ ಅಂತ ಹೇಳಿದ್ದು ಏನಾದರೂ ಜಾಸ್ತಿ ಆದರೆ ಹಿಟ್ಟು ಕಷ್ಟ ಆಗುತ್ತೆ ಸ್ವಲ್ಪ ಅಂದರೆ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ನೋಡಿ ಎಲ್ಲ ಕ್ಲೀನಾಗಿ ಸ್ವಲ್ಪ ನಾದಬೇಕು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು ಅಷ್ಟೇ ಈ ಹದಕ್ಕೆ ಇರಬೇಕು ನೋಡಿ ಈ ಥರ ಕರೆಕ್ಟಾಗಿದೆ ಚಪಾತಿ ಹಿಟ್ಟಿನ ಹದಕ್ಕೆ ಚಕ್ಲಿ ಎಲ್ಲ ಮಾಡ್ತೀವಲ್ಲ ಆ ಹೊರಳನ್ನ ತೊಗೊಂಡಿದ್ದೀನಿ ಬಿಲ್ಲೆ ನೋಡಿ ಶಾವಿಗೆ ಬಿಲ್ಲೆ ತೊಗೊಂಡಿದ್ದೀನಿ ಅದನ್ನ ಇದಕ್ಕೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಯಾವ ಥರ ಚಕ್ಟಿ ಬೇಕಾದರೂ ನೀವು ಮಾಡ್ಕೋಬೋದು ಇವಾಗ ಇದಕ್ಕೆ ಒಳಗಡೆ ಎಲ್ಲ ಎಣ್ಣೆ ಸವ್ರ್ಕೊಳ್ತಾ ಇದ್ದೀನಿ ನೋಡಿ ಅಂಟೋದಿಲ್ಲ ಅಂದ್ಬಿಟ್ಟು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ಅನ್ನದ ಉಂಡೆ ಈ ರೀತಿ ಮಾಡ್ಕೊಂಬಿಟ್ಟು ಅನ್ನ ಹಾಗೂ ಅಕ್ಕಿ ಹಿಟ್ಟಿನ ಉಂಡೆ ಈ ರೀತಿ ಮಾಡ್ಕೊಂಡ್ಬಿಟ್ಟು ಅದರೊಳಗೆ ಹಾಕ್ಕೊಳ್ಳೋದು ಉದ್ದುದ್ದವಾಗಿ ರೀತಿ ಮಾಡ್ಕೊಂಡ್ರೆ ಕ್ಲೀನಾಗಿ ಹಾಕ್ಬೋದು ಇನ್ನೂ ಒಂದು ಸ್ವಲ್ಪ ಬೇಕಾಗುತ್ತೆ ಇನ್ನೊಂದು ಸ್ವಲ್ಪ ಅದೇ ರೀತಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಕ್ಲೀನಾಗಿ ಪ್ರೆಸ್ ಮಾಡಿ ಮೇಲ್ಗಡೆ ಮುಚ್ಚಳನ ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ ಇಡ್ಲಿ ತಟ್ಟೆ ಬರುತ್ತಲ್ವ ಅದನ್ನು ಅದಕ್ಕೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನೋಡಿ ಈ ಥರ ಚಕ್ಲಿ ಹೋರ್ಳಲ್ಲಿ ಈ ರೀತಿ ಶಾವಿಗೆ ಪ್ಲೇಟ್ ಹಾಕ್ಕೊಂಡಿದ್ದೀನಿ ಅಲ್ವಾ ಹೀಗೆ ಮಾಡ್ತಾ ಇದ್ದೀನಿ ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಈ ಥರ ನಾವು ಪ್ಲೇಟ್ಸ್ಗೆ ಬಿಟ್ಕೊಂಡ್ರಾಯ್ತು ಆ ಹೋಲ್ ಇರುತ್ತಲ್ವ ಅಲ್ಲಿಗೆ ಇಡ್ಲಿ ತಟ್ಟೆದು ಹೋಲ್ ಇರುತ್ತೆ ಅಲ್ವಾ ಪ್ಲೇಟಲ್ಲಿ ಅಲ್ಲಿ ಅಲ್ಲಿಗೆ ನೋಡಿ ಈ ತರ ತುಂಬಾ ಸುಲಭವಾಗಿ ಈ ರೀತಿ ಮಾಡ್ಕೋಬೋದು ಅನ್ನ ಇದ್ದುಬಿಟ್ರೆ ಸಾಕು ಅರ್ಧ ಗಂಟೆ ಒಳಗೆ ಇದನ್ನ ನಾವು ಮಾಡ್ಕೋಬಹುದು ತಟ್ಟಂತ ಮಾಡ್ಕೋಬೋದು ನೋಡಿ ಎಲ್ಲಾ ಪ್ಲೇಟ್ಸ್ಗೂ ಇದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಹೀಗೆ ಎಲ್ಲ ಇಡ್ಲಿ ಪ್ಲೇಟ್ಸ್ಗಳಿಗೂ ನಾನು ಹೀಗೆ ಶಾವಿಗೆನ ಬಿಟ್ಕೊಂಡಿದ್ದೀನಿ ನೋಡಿ ಎಲ್ಲದನ್ನು ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ ಇಡ್ಲಿ ಪ್ಲೇಟ್ಸ್ನೆಲ್ಲ ಇದನ್ನ ಇಡ್ಲಿ ತಪ್ಲಿಯಲ್ಲಿ ಇವಾಗ ಬೇಯಿಸ್ಬೇಕು ಮಾಮೂಲಿ ನಾವು ಇಡ್ಲಿ ಬೇಯಿಸ್ತೀವಲ್ವಾ ಅದೇ ತರ ಕೆಳಗಡೆ ನೀರು ಹಾಕಿದ್ದೀನಿ ಇಡ್ಲಿ ತಪ್ಪಲಿಗೆ ಅದ್ರ ಮೇಲ್ಗಡೆ ಈ ರೀತಿ ಇಟ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನ ಬೇಯಿಸ್ಕೊಂಡ್ರೆ ಆಯ್ತು ಇದು ಬೇಯೋ ತನಕ ಒಂದು ಪಲ್ಯ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ ಅವರೆಕಾಳು ಹಾಕ್ಕೊಳ್ತಾ ಇದ್ದೀನಿ ಒಂದು ಬಟ್ಲು ಅವರೆಕಾಳು ಇಲ್ಲ ಅಂದ್ರೆ ನೀವು ಹಸಿ ಬಟಾಣಿ ಅಥವಾ ನೆನೆಸಿದ ಬಟಾಣಿ ಹಾಕೋಬಹುದು ಒಂದು ಬಟ್ಲು ಎರಡು ಆಲೂಗೆಡ್ಡೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಬೀನ್ಸು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಕ್ಯಾರೆಟ್ ಒಂದು ಆಮೇಲೆ ಬದನೆಕಾಯಿ ಎರಡು ಇದನ್ನು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ನೀರನ್ನ ತೆಗೆದು ಬಿಟ್ಟಿವಾಗ ಹಾಕೊಳ್ತಾ ಇದ್ದೀನಿ ಇದಿಷ್ಟನ್ನು ಹಾಕಿ ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಲಿಡ್ ಕ್ಲೋಸ್ ಮಾಡಿ ವೆಯ್ಟ್ ಹಾಕಿ ಎರಡು ವಿಸಲ್ ಆದರೆ ಸಾಕಾಗತ್ತೆ ಈಗ ಮಿಕ್ಸಿ ಜಾರ್ಗೆ ಐದು ಟೇಬಲ್ ಸ್ಪೂನಿನಷ್ಟು ತೆಂಗಿನ ತುರಿ ಒಂದು ಟೇಬಲ್ ಸ್ಪೂನ್ ಕಡಲೆ ಈರುಳ್ಳಿ ಒಂದು ಹಾಕ್ಕೊಳ್ತಾ ಇದ್ದೀನಿ ಶುಂಠಿ ಹಾಗೂ ಅರ್ಧ ಇಂಚಿಗಿನ ಕಡಿಮೆ ಇದೆ ಶುಂಠಿ ಹಾಗೂ ಬೆಳ್ಳುಳ್ಳಿ ಒಂದು ಅತ್ತಿ ಹೆಸಳು ಹಾಕ್ಕೊಂಡಿದ್ದೀನಿ ಕೆಂಪು ಮೆಣಸಿನ ಪುಡಿ ಒಂದು ಕಾಲು ಟೀ ಸ್ಪೂನು ಧನಿಯಾ ಪುಡಿ ಒಂದು ಟೀ ಸ್ಪೂನು ಗರಂ ಮಸಾಲ ಕಾಲು ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಇದಿಷ್ಟನ್ನು ಹಾಕ್ಕೊಂಡು ರುಬ್ಬುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಇವಾಗ ರುಬ್ಕೋಬೇಕು ನುಣ್ಣಗೆ ರುಬ್ಕೊಂಡಿದ್ದೀನಿ ನೋಡಿ ಈಗ ತರಕಾರಿ ಬೆಂದಿದೆಯಾ ಅಂತ ನೋಡ್ತಾ ಇದ್ದೀನಿ ಎರಡು ವಿಸಿಲ್ ಆದ್ಮೇಲೆ ತಣ್ಣಗಾಗಿದೆ ಇದು ತರಕಾರಿ ಬೆಂದಿದೆ ಕರೆಕ್ಟಾಗಿ ಬೆಂದಿರುತ್ತೆ ನೋಡಿ ಅವರೇ ನೋಡ್ತಾ ಇದ್ದೀನಿ ಇವಾಗ ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಅರ್ಧ ಟೀ ಸ್ಪೂನ್ ಸಾಸಿವೆ ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದು ಚಿಕ್ಕ ಈರುಳ್ಳಿಯನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಕರಿಬೇವು ಸ್ವಲ್ಪ ಹಾಕ್ಕೊಂಡು ಈರುಳ್ಳಿ ಕೆಂಪಗವರೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈರುಳ್ಳಿ ಕೆಂಪುಗಾಗಿದೆ ಎರಡು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಮೀಡಿಯಮ್ ಸೈಜಿಂದು ಎರಡು ಟೊಮೆಟೊ ಹಾಕ್ಕೊಂಡು ಮೆತ್ತಗಾಗೋವರೆಗೆ ಸ್ವಲ್ಪ ಹೊತ್ತು ಈ ರೀತಿ ಫ್ರೈ ಮಾಡ್ಕೋಬೇಕು ಟೊಮೆಟೊ ಕೂಡ ಇವಾಗ ಮೆತ್ತಗಾಯಿತು ನೋಡಿ ಅರಿಶಿಣದ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಆಮೇಲೆ ಹಸಿ ವಾಸನೆ ಹೋದ್ಮೇಲೆ ಅದು ಅರಿಶಿನ ಪುಡಿದು ರುಬ್ಬಿದ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ಕೂಡ ಹಾಕೊಂಡು ಸ್ವಲ್ಪ ಹೊತ್ತು ಕೈಯಾಡಿಸ್ಕೋಬೇಕು ಯಾಕೆ ಅಂದರೆ ನಾವು ಹಸಿಯಾಗಿ ಎಲ್ಲ ರುಬ್ಬಿರೋದ್ರಿಂದ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ ನೋಡಿ ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನಾನು ತರಕಾರಿ ಬೆಂದಂತಹ ತರಕಾರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಹಾಕೊಂಡ್ಬಿಟ್ಟು ಎಲ್ಲ ಕ್ಲೀನ್ ಆಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀರು ನೋಡ್ಕೊಳ್ಳಿ ಈ ಹದಕ್ಕೆ ಇರಬೇಕು ನಾನು ಇಲ್ಲಿ ಹೆಚ್ಚಿಗೆ ನೀರೇನು ಹಾಕ್ತಾ ಇಲ್ಲ ಕರೆಕ್ಟ್ ಹದ ಇದೆ ಇದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೀವು ಹದ ನೋಡಿಕೊಂಡು ಕರೆಕ್ಟಾಗಿ ನೀರನ್ನು ಹಾಕೊಳ್ಳಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಹತ್ತು ನಿಮಿಷಗಳ ಕಾಲ ಇದನ್ನ ಈ ರೀತಿ ಕುದಿಸ್ಕೋಬೇಕು ಕುದಿಯುವಾಗ ಸ್ವಲ್ಪ ಈ ರೀತಿ ಕೈಯಾಡಿಸ್ತಾನೆ ಇರಬೇಕು ಇಲ್ಲಾಂದ್ರೆ ಸೀದೋಗ್ಬಿಡತ್ತೆ ಆದ್ರಿಂದ ಇವಾಗ ರೆಡಿ ಆಯ್ತು ಶಾವ್ಗೆ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ ಹದಿನೈದು ನಿಮಿಷ ಆದ್ಮೇಲೆ ನಾನು ತೆಗಿತಾ ಇದ್ದೀನಿ ನೋಡಿ ಅದು ಬೆಂದಿದ್ದು ಗೊತ್ತಾಗುತ್ತೆ ಕೈಗೆ ಅಂಟೋದಿಲ್ಲ ಅಷ್ಟೇ ಕೈಗೆ ಅಂಟೋಲ್ವಲ್ಲ ಆವಾಗ ತೆಗೆದ್ರಾಯ್ತು ಈಗ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ ಒಂದು ಬೌಲ್ಗೆ ನೀರು ಹಾಕಿಟ್ಕೊಡಿನಿ ಸ್ವಲ್ಪ ಒಂದು ಸ್ಪೂನ್ ಹೀಗೆ ಅದ್ಬಿಟ್ಟು ನೀರೊಳಗೆ ಈ ರೀತಿ ತೆಕ್ಕೊಂಡ್ರಾಯ್ತು ತುಂಬ ಚೆನ್ನಾಗಿ ಬಂದಿದೆ ಶಾವ್ಗೆ ಅಂಟ್ತಾ ಇಲ್ಲ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಅನ್ನ ವೇಸ್ಟ್ ಆಗೋದಿಲ್ಲ ನಾವು ಈ ರೀತಿ ಎಲ್ಲ ತಿಂಡಿಗಳನ್ನ ಮಾಡ್ಬೋದು ಉಳಿದ ಅನ್ನದಿಂದನಾದರೂ ಮಾಡ್ಬೋದು ಇಲ್ಲಾಂದರೆ ಬಿಸಿ ಅನ್ನ ಕೂಡ ಮಾಡಿಕೊಂಡು ನೀವು ಮಾಡ್ಬೋದು ನೋಡಿ ಎಷ್ಟು ಅದೃತ್ತೆ ತುಂಬ ಸ್ಮೂತಾಗಿ ಚೆನ್ನಾಗಿದೆ ಇದಕ್ಕೊಂದು ಕಾಯಿ ರಸ ರೆಡಿ ಮಾಡ್ಕೊಳ್ಳೋಣ ಒಂದು ಕಪ್ಪು ಕಾಯಿ ತುರಿ ತೊಗೊಳ್ತಾ ಇದ್ದೀನಿ ಮುಕ್ಕಾಲು ಕಪ್ಪಿನಷ್ಟು ಪುಡಿ ಬೆಲ್ಲ ತಗೊಂಡಿದ್ದೀನಿ ನಾನು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಪುಡಿ ಬೆಲ್ಲ ತಗೊಂಡಿದ್ದೀನಿ ಏಲಕ್ಕಿ ಕಾಯಿ ಒಂದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ ಖಾರ ಮಾಡಿದೆ ನಾನು ಪಲ್ಯ ಇದು ರೆಡಿ ಆಯಿತು ಶಾವ್ಗೆ ಸ್ವೀಟ್ ಒಂದು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈಗ ನೋಡಿ ಏಲಕ್ಕಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಬೆಲ್ಲ ಕೂಡ ನೀರು ಹಾಕಿಬಿಡುತ್ತೆ ಅದರಿಂದ ಸ್ವಲ್ಪ ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ಳಿ ಆಮೇಲೆ ಇದನ್ನು ನುಣ್ಣಗೆ ಮಿಕ್ಸಿಗೆ ಹಾಕೊಂಡು ತರ್ತೀನಿ ನುಣ್ಣಗೆ ಮಿಕ್ಸಿಗೆ ಹಾಕೊಂಡು ಬಂದಿದ್ದೀನಿ ರೆಡಿ ಆಯಿತು ನಮ್ಮ ಕಾಯಿ ರಸ ಬಿಸಿ ಮಾಡೋದು ಬೇಡ ಏನು ಬೇಡ ಹೀಗೆ ತಿನ್ನಿ ತುಂಬ ಚೆನ್ನಾಗಿರುತ್ತೆ ಸ್ವಲ್ಪ ಗಟ್ಟಿ ಆಯಿತು ಅನ್ಸಿದ್ರೆ ಒಂಚೂರು ನೀರು ಹಾಕೋಬಹುದು ನಾನು ಇನ್ನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಸ್ವೀಟ್ ಕಡಿಮೆ ತಿನ್ನೋರು ಅರ್ಧ ಬೌಲು ಬೆಲ್ಲ ಹಾಕೊಂಡ್ರೆ ಸಾಕಾಗತ್ತೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಶಾವಿಗೆ ಜೊತೆಗೆ ನಾನು ಮಾಡಿರೋ ಪಲ್ಯ ಕೂಡ ಸಖತ್ತು ಟೇಸ್ಟಿಯಾಗಿರುತ್ತೆ ಎರಡು ಕಾಂಬಿನೇಷನ್ ಮೂರು ತಿಂತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ ಖಂಡಿತ ಮಕ್ಕಳಿಂದ ಹಿಡಿದು ದೊಡ್ಡವ್ರವ್ರಿಗೂ ಎಲ್ಲರೂ ಇಷ್ಟಪಡ್ತಾರೆ ನೋಡಿ ನಾನು ಶಾವ್ಗೆ ಜೊತೆಗೆ ಈ ಪಲ್ಯ ಹಾಗೂ ಕೈರಸ ಎರಡನ್ನು ಎರಡನ್ನೂ ಕೂಡ ಸರ್ವ್ ಮಾಡಿದ್ದೀನಿ ಇದನ್ನು ಯಾವ ರೀತಿ ತಿನ್ನೋದು ಅಂತ ಕೆಲವರಿಗೆ ಡೌಟ್ ಇರ್ಬೋದು ಸುಮಾರು ಜನಕ್ಕೆ ಗೊತ್ತಿರುತ್ತೆ ಕೆಲವರಿಗೆ ಗೊತ್ತಿರೋಲ್ಲ ಅನಿಸುತ್ತೆ ನೋಡಿ ಒಂದು ಶಾವ್ಗೆ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಳ್ತಾ ಹಾಕೊಳ್ತಾ ಇದ್ದೀನಿ ಕಾಯಿರಸ ಅಥವಾ ಪಲ್ಯ ಏನಾದರೂ ಹಾಕ್ಕೋಬೋದು ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ನೋಡಿ ಈ ಥರ ಹಿಂಗೆ ಎಳೆ ಎಳೆಯಾಗಿ ಇದೆ ನೋಡಿ ಅದೆಷ್ಟು ಚೆನ್ನಾಗಿ ಬರ್ತಿದೆ ನೋಡಿ ತುಂಡಾಗೋದಿಲ್ಲ ಏನಿಲ್ಲ ತುಂಬಾ ಚೆನ್ನಾಗಿರುತ್ತೆ ಬೇಕಿದ್ರೆ ಇನ್ನೂ ಒಂದು ಸ್ವಲ್ಪ ಕೈರಸ ಹಾಕೋಬಹುದು ಸ್ವೀಟ್ ಬೇಕು ಅಂದ್ರೆ ಕಾಯಿ ರಸ ಹಾಕೊಳ್ಳಿ ಖಾರ ಬೇಕು ಅಂದ್ರೆ ಪಲ್ಯ ಹಾಕೊಳ್ಳಿ ಎರಡು ತರದ್ದು ತುಂಬಾ ಟೇಸ್ಟಿಯಾಗಿರುತ್ತೆ ಖಂಡಿತ ಟ್ರೈ ಮಾಡಿ ಎಲ್ಲರೂ ನೋಡಿ ತುಂಬಾ ಚೆನ್ನಾಗಿರುತ್ತೆ ಖಂಡಿತ ಟ್ರೈ ಮಾಡಿ ನಿಮಗೆಲ್ಲ ಅನ್ನದ ಶಾವಿಗೆ ಕಾಯಿರಸ ಹಾಗೂ ಈ ಪಲ್ಯ ಎಲ್ಲ ತುಂಬಾ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು